ಈ ಪುಣ್ಯ ಪಾಪಗಳು ಇದನ್ನು ಗಳಿಸಬೇಕಾಗ್ತದೆ. ಮನುಷ್ಯ ಪುಣ್ಯವನ್ನು ಗಳಿಸಬೇಕಾಗ್ತೈತಿ, ಪಾಪವನ್ನು ಕಳ್ಕೋಬೇಕಾಗ್ತೈತಿ. ಎಷ್ಟು ಜೀವನದಲ್ಲಿ ಮನುಷ್ಯ ಎಷ್ಟು ಪಾಪಕರ್ಮಗಳು ನಮ್ಮಿಂದ ಆಗ್ಯಾವ ಹೇಳಿ? ನಮಗರಿತೋ ಅರಿಯದೆಯೋ ಎಷ್ಟು ಪಾಪಕರ್ಮಗಳು ನಮ್ಮಿಂದ ಘಟಿಸ್ಯಾವ ಇಲ್ಲ. ನನ್ನಷ್ಟಕ್ಕೆ ನಾನು ಮೋಸ ಮಾಡಿಕೊಂಡಿದ್ದ ಸಾವಿರಾರು ಉದಾಹರಣೆಗಳುಂಟು. ನನ್ನ ಆತ್ಮವಂಚನೆ, ನನ್ನ ಆತ್ಮ ಹೇಳಿದ ಈ ಕಾರ್ಯ ತಪ್ಪು, ಇದು ಪಾಪ ಅಂತ ನನ್ನ ಮನಸ್ಸು ನನಗೆ ಹೇಳಿದರೂ ಸಹಿತ ಅದನ್ನು ಮೀರಿ ಮಾಡಿದ ಪಾಪಕರ್ಮಗಳೆಷ್ಟು. ನನ್ನ ಕೈ ಹಿಡಿದ ಧರ್ಮಪತ್ನಿಗೆ ನಾನು ಸುಳ್ಳು ಹೇಳಿ ಪಾಪ ಮಾಡಿದ ಕೆಲಸಗಳೆಷ್ಟು ಹೇಳಿ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗೆ ನನ್ನಿಂದಾದ ಮೋಸ ಕಾರ್ಯಗಳು ಎಷ್ಟು, ಲೆಕ್ಕವಿದೆನಾ? ನನ್ನನ್ನು ನಂಬಿದ ಸ್ನೇಹಿತರಿಗೆ, ನನ್ನನ್ನು ನಂಬಿದ ಬಂಧು ಬಾಂಧವರಿಗೆ, ನನ್ನನ್ನು ನಂಬಿದ ಸಮಾಜಕ್ಕೆ ಅಷ್ಟೇ ಅಲ್ಲ, ನನಗೊಂದು ಜಗತ್ ಈ ಜೀವನವನ್ನು ಕೊಟ್ಟು ಸುಂದರವಾಗಿ ಬದುಕು ಅಂತ ಹೇಳಿದ್ದನಲ್ಲ, ಆ ದೇವನಿಗೂ ಸಹಿತ ನಾನು ಮೋಸ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಿಲ್ಲ. ಒಂದೇ ಎರಡೇ ನೂರೇ ಎಷ್ಟು ಸಾವಿರ ಪಾಪಕರ್ಮಗಳು ಈ ದೇಹದಿಂದ ಘಟಿಸ್ದು ಅಲ್ಲ. ಮತ್ತಿಷ್ಟು ಪಾಪಕರ್ಮಗಳನ್ನು ಮನುಷ್ಯ ಮಾಡ್ತಾನಲ್ಲ, ಆವ ಬಲವಿಡಿ ದಖಿಳ ದುರಿತವನೆಸಗು ಮಾಜ ದುಸಿರಲೆ ಮಾನವ. ಯಾವ ಬಲ ಐತಪ್ಪ ಇಷ್ಟು ಪಾಪಕರ್ಮಗಳನ್ನು ಮನುಷ್ಯ ಮಾಡ್ತಾನಲ್ಲ, ಯಾವ ಬಲ ಇಟ್ಟುಕೊಂಡು ಮಾಡ್ತಾನ ಹೇಳಿ? ಯಾವ ಬಲ ಇವನಿಗಿರ್ಬೋದು? ಏನು ಸಾವಿಲ್ಲ ಅಂತ ತಿಳ್ಕೊಂಡನ? ಯವನ ಸೀಮೆ ತೆಗೆದುದೆ. ಏನು ಈಗ ನೀವು ಹಳ್ಳ್ಯಾಗ ಪ್ಲಾಟ್ ಮಾಡ್ತೀರಿಲ್ಲ, ಈಗ ಇದು ಸ್ಮಶಾನ ಇರ್ತೈತಿ, ಸ್ಮಶಾನ ಊರು ಬೆಳೆದ ಕೂಡಲೇ ಸ್ಮಶಾನ ಪ್ಲಾಟ್ ಮಾಡ್ತಾರ, ಮತ್ತು ಅದಕ್ಕೆ ಹೊಂದಕ್ಕೆ ತೊಗೊಂಡು ಹೋಗ್ತಾರೆ. ಹಂಗ ಯಮನ ಜಾಗ ನಮ್ಮನ್ನೇನು ಕರ್ಕೊಂಡು ಹೋಗು ಯಮನ ಜಾಗ ಐತಲ್ಲ, ಅಲ್ಲೇನು ಜಾಗನೇ ಇಲ್ಲಿ ಎಲ್ಲ ಪ್ಲಾಟ್ ಮಾರಿ ಮಾರಿ ಬಿಟ್ಟರೆ ನಾವು ಆರಾಮಿರ್ಬೋದು ಅಂತ ತಿಳ್ಕೊಂಡು ಏನು ಏನು ಯಮಧರ್ಮ ಐತಲ್ಲ, ಮೃತ್ಯು ದೇವತೆ ಏನು ಬುದ್ಧನ ಹತ್ರ ಹೋಗಿ ಮತಾಂತರಗೊಂಡು ನಾನು ಸನ್ಯಾಸಿಯಾಗಿ ಕರುಣೆ ಬಂದೈತೆ ಅಂತ ಹೇಳ್ಯಾನ ನಾವು ಏನ್ರ ನಿಮಗೆ? ಏನು ಲಂಚ ಕೊಟ್ಟರೆ ಯಮಭಟ್ರು ಬಿಡ್ತಾರೇನು? ಸ್ವಲ್ಪ ಒಂದು ಹಂಡ್ರೆಡ್ ರುಪೀಸ್ ತಗೋಪ್ಪ ಬಿಟ್ಟು ಬಿಡು ನಮಗಂತ ಹೇಳಿದ್ರೆ ಬಿಡ್ತಾರೇನು ಅವ್ರು ಏನಾರ? ಏನು ಕಾಲ ಐತಲ್ಲ ನಿನಗೆ ಸೂರ್ಯ ಚಂದ್ರರು ಇರುವವರೆಗೂ ನಿನಗೆ ಬಿಟ್ಟು ಬಿಡ್ತೀವಪ್ಪ ನಾವು, ನಿನಗೆ ಕರ್ಕೊಂಡ ಹೋಗೋದಿಲ್ಲ ಅಂತ ಏನಾರ ನಿನಗೆ ಪ್ರಾಮಿಸ್ ಮಾಡಿ ಹೋಗ್ಯಾರನ ಅವರು? ಮರವೆಯೇ ಚಿತ್ರಗುಪ್ತರಿಗೆ. ಏನು ಚಿತ್ರಗುಪ್ತ ಅಂತ ಚಿತ್ರಗುಪ್ತ ಕೇಳಿರಿಲ್ಲ ಇದನ್ನು? ಚಿತ್ರಗುಪ್ತರು. ಚಿತ್ರ ಅಂದ್ರ ಕಣ್ಣಿಗೆ ಕಂಡಿದ್ದ ಪಾಪ ಬರ್ಕೊಳ್ಳವ, ಗುಪ್ತ ಅಂದ್ರೆ ಏ ಮಂದಿಗೆ ಗೊತ್ತಾಗಿಲ್ಲ ನನ್ನ ಮನಸ್ಸಿನಾಗ ಐತಂದ್ರೆ ಮನಸ್ಸಿನಾಗ ಮಾಡಿದ್ದ ಪಾಪಗಳನ್ನ ಬರ್ಕೊಳ್ಳೋನಿಗೆ ಗುಪ್ತ ಅಂತ ಕರೀತಾರೆ. ಎಲ್ಲ ಮಾಡಿರ್ತಾರ ಅಲ್ಲಿ.
ಅಂದ್ರೆ ಏನು ಸೂರ್ಯ ಚ ಅವ್ರಿಗೇನು ಮರಿವಾಗೈತ, ಹೋಗಲಿ ಬಿಡು ಅಂತ ಬಿಟ್ಟಾರ. ಇಷ್ಟು ಪಾಪ ಮಾಡ್ತೀವಲ್ಲ, ಯಾವ ಬಲ ಹಿಡಿದುಕೊಂಡು ಮಾಡುವುದು ಮನುಷ್ಯ? ಬಿಡ್ತಾರ ನಮಗೆ ಸಾವು ಬಂದಾಗ, ಮನುಷ್ಯನಿಗೆ ಸಾವು ಬಂದಾಗ ಬದುಕದೆ ಉಳಿಲಿಕ್ಕೆ ಸಾಧ್ಯ ಐತೇನೆ ಹೇಳಿ? ಯಾವ ಅಲೋಪತಿ ನಡೆಯಂಗಿಲ್ಲ, ಹೋಮಿಯೋಪತಿ ನಡೆಯಂಗಿಲ್ಲ, ನೆಚರೋಪತಿ ನಡೆಯಂಗಿಲ್ಲ, ಟೆಲಿಪತಿ ನಡೆಯಂಗಿಲ್ಲ, ತಿರುಪತಿನೂ ನಡೆಯಂಗಿಲ್ಲ. ನೀ ಅಲೋಪತಿ, ಹೋಮಿಯೋಪತಿ, ನೆಚರೋಪತಿ, ಟೆಲಿಪತಿ, ತಿರುಪತಿ, ಅವ ಪಶುಪತಿ ಅಂತಾನ, ನೀ ಭಾಳ ಕಿತಾಪತಿ ಅದಿ, ನಿನಗೆ ನಾಪತಿ ಮಾಡೋ ಮಟ್ಟ ಬಿಡೋದಿಲ್ಲ ನಂತರ. ಯಾವಾಗ ಸಾವು ಯಾರಾದ್ರೂ ಬಿಟ್ಟಿದೆ ಏನು, ಒಂದು ಕ್ಷಣ ನನ್ನ ಸಾವಿನ ಬಗ್ಗೆ ನನಗೆ ನೆನಪಿರ್ಬೇಕಲ್ಲ. ಒಬ್ಬ ಯಮ ಬಂದಂತ ಬಂದು ಅವನಿಗೆ ಹೇಳದ್ನಂತ, ನೋಡಪ್ಪ ನಿಂದು ಇಂಥ ಡೇಟಿಗೆ ನಿಂದು ಮುಗಿದ್ಬಿಟ್ಟೈತಿ, I will take you with me, ನನ್ನ ಜೊತೆಗೆ ಬರ್ಬೇಕು, ನಿಂದು ಟೈಮ್ ಮುಗ್ದೈತಿ ಇವತ್ತು. ಅವ ಅಂದಿಲ್ರಿ, ಸ್ವಲ್ಪ ನಮ್ಮ ಭಾಳ ಕೆಲಸ ಅದಾವ, ಸ್ವಲ್ಪ ಅವಕಾಶ ಕೊಡ್ರಿ ಇನ್ನೊಂದು ಸ್ವಲ್ಪ. ನೋ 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 ನೋ, ನಿಮ್ಮಲ್ಲಿ ಮನುಷ್ಯರೊಳಗೆ ಅದು, ನಮ್ಮಲ್ಲಿ ಅದರ ಸಾಧ್ಯನೇ ಇಲ್ಲ ಅಂದವ. ಡೇಟ್ ಮುಗ್ದ ಬಿಟ್ಟೈತಿ, ಕರ್ಕೊಂಡ ಹೋಗ್ತೀನಿ ನಿನಗೆ. ಅವಾಗ ಅವ ಅಂದ, ಇವ ಬಿಡುದಿಲ್ಲ, ಏನು ಮಾಡ, ಸ್ವಲ್ಪ ಕೂಡ್ರೆ ಕೂಡ್ರಿ, ಒಂದು ಸ್ವಲ್ಪ ಹಾಲ್ಗಿಲ್ ತಂದು ಕೊಡ್ತೀನಿ ಅಂತ ಯಮನಿಗೆ ಹೇಳಿ ಇವ ಹಾಲು ತಂದು ಕೊಟ್ಟ ಮನುಷ್ಯ. ಮತ್ತು ಮನುಷ್ಯ ಮನುಷ್ಯರ ಬುದ್ಧಿ ಬಿಡುದಿಲ್ಲ ಅವ, ಇವ ಹಂಗಾದ್ರೆ ಮಜಾ ಆಗೋದಿಲ್ಲ ಅಂತ ಅವ ಯಮ ಒಂದು ಲಿಸ್ಟ್ ತೊಗೊಂಡು ಬಂದಿದ್ದ. ಈಗ ಲಿಸ್ಟ್ನ್ಯಾಗ ಫಸ್ಟ್ ನಿನ್ನ ಹೆಸರೈತಿ, ಮೊದಲು ನಿನ್ನ ಕರ್ಕೊಂಡ ಹೋಗ್ತೀನಿ ಅಂದವ. ಅವ ಎಲ್ಲಿ ಕೂಡ್ರಿ ಕೂಡ್ರಿ ಅಂತ ಸ್ವಲ್ಪ ಕೂಡಿಸಿ ಒಳಗೆ ಹೋಗಿ ಒಂದು ಕಪ್ ಹಾಲು ತೊಗೊಂಡು ಅದ್ರಾಗ ಒಂದು ನಾಲ್ಕು ನಿದ್ದೆ ಗುಳಿಗೆ ಹಾಕಿ ತಂದು ಕೊಟ್ಟ. ಅದು ಯಮ ಹಾಲು ಕುಡಿತಲ್ಲ, ಅದಕ್ಕೂ ನಿದ್ದೆ ಅಂದ್ರೆ ಗೊತ್ತಿದ್ದಿಲ್ಲ, ಮಸ್ತ್ ನಿದ್ದೆ ಹತ್ತವು ಭೂಲೋಕದ ನಿದ್ದೆಗಳಿಗೆ. ಮೊದಲ ಸ್ಟ್ರಾಂಗ್ ರೆಡಿ ಮಾಡಿದ್ರು ಮನುಷ್ಯರಿಗೆ ನಿದ್ದೆ ಬರೋದಿಲ್ಲ ಅಂತೇಳಿ. ಅದಕ್ಕೆ ನಿದ್ದೆ ಹತ್ತದ ಕೂಡಲೇ ಅವ ಏನು ಮಾಡ್ದ, ಅವಂದೇನು ಫಸ್ಟ್ ಒಂದು ಲಿಸ್ಟ್ ಇತ್ತಲ್ಲ ತೆಗೆದು ಲಾಸ್ಟಿಗೆ ಇಟ್ಟವ. ಲಾಸ್ಟಿಗಿಟ್ಟ ಇನ್ನೇನು ಲಾಸ್ಟ್ ಬರ್ಬೇಕಲ್ಲ ನಂದು ಹೆಸರು ಅಂತ ಎದ್ದು ಒಂದು ತಾಸು ಬಿಟ್ಟು ಯಮನಿಗೆ ಎಚ್ಚರ ಆತು. ಎಚ್ಚರ ಆದ ಕೂಡಲೇ ಅವ ಅಂದ, ಎಷ್ಟು ಸಂತೋಷ ಆತಪ್ಪ, ನಿದ್ರೆ ಅನ್ನೋದ ಗೊತ್ತಿದ್ದಿದ್ದಿಲ್ಲ ನೋಡೋ ನನಗೆ, ಇಷ್ಟು ಚಲೋ ನಿದ್ರೆ ಕೊಟ್ಟಿಯಲ್ಲ, ಈಗ ನಿನಗೊಂದು ಉಪಕಾರ ಮಾಡ್ಬೋದು, ನಿನ್ನ ಹೆಸರು ಫಸ್ಟ್ ಇತ್ತಲ್ಲ ಅಲ್ಲಿಂದ ಬಿಡ್ತೀನಿ, ಈಗ ಲಾಸ್ಟಿನಿಂದ ತೊಗೊಂಡು ಹೋಗ್ತೀನಿ ನೋಡಿ ಈಗ ಅಂತಂದು. ಫಸ್ಟಿನಿಂದ ಬಿಡ್ತೀನಿ, ಲಾಸ್ಟಿನಿಂದ ತಗೊಂಡು ಹೋಗ್ತೀನಿ. ಬಿಟ್ಟೈತೇನೆ ಯಾರಿಗರ ಸಾವು ಹೇಳಿ? ಯಾವ ಬಲವಿಡಿದು ಅಖಿಳ ದುರಿತವನೇ, ಏನು ತಪ್ಪು ಮಾಡ್ತೀಯಲ್ಲ, ಏನು ಸಾವು ಬರುದಿಲ್ಲ ಅಂತ ತಿಳ್ಕೊಂಡು ಏನಪ್ಪ ಮನುಷ್ಯನೇ. ದೇವ್ರಿಂಥ ಒಂದು ಸುಂದರ ಆಯುಷ್ಯ ಕೊಟ್ಟಿದ್ನಲ್ಲ, ಬದುಕಬೇಕು ಹೆಂಗಿತ್ತು. ನೀವು ಈ ಹೆಸರು ಕೇಳಿರ್ಬೇಕು, ಈ ನೋಬೆಲ್ ಪ್ರೈಸ್ ಕೇಳಿರಿಲ್ಲ, ನೋಬೆಲ್ ಪ್ರೈಸ್. ಈ ನೋಬೆಲ್ ಪ್ರೈಸ್ ಸ್ಥಾಪಿಸಿದವನ ಹೆಸರು ಅಲ್ಫ್ರೆಡ್ ನೋಬೆಲ್ ಅಂತ.
ಒಂದು ಘಟನಾ ಹೇಳ್ತಾರೆ. He was a Swedish chemist. Sweden ದೇಶದ ಕೆಮಿಸ್ಟ್ ಅವನು, ಅಲ್ಫ್ರೆಡ್ ನೋಬೆಲ್. ಏನಾಯಿತು ಅಂದರೆ, ಅವ ಡೈನಾಮೈಟ್ ಕಂಡುಹಿಡ್ದ. ಡೈನಾಮೈಟ್, ಈ ಎಲ್ಲ ಬ್ಲಾಸ್ಟ್ ಗಿಸ್ಟ್ ಮಾಡ್ತಾರಲ್ಲ, ಆ ಡೈನಾಮೈಟ್ ಅವ ಕಂಡುಹಿಡ್ದಿದ್ದು ಯಾವುದೋ ಒಂದು ಒಳ್ಳೆಯ ಉದ್ದೇಶಕ್ಕಾಗಿತ್ತು. ಅದನ್ನಾದರೂ ಯುದ್ಧಗಳಲ್ಲಿ ಬಳಸಕತ್ರು. ಎಕ್ಸ್ಪ್ಲೋಸಿವ್ ಆಗಿ, ನಾವು ಹಿಂಗೆ ಅಟಮ್ ಬಾಂಬ್ ಹಾರಿಸ್ದಾಗ ಅಂತೀವಲ್ಲ, ಎಕ್ಸ್ಪ್ಲೋಸಿವ್ ಆಗಿ ಬಳಸಕತ್ರು. ಆಶ್ಚರ್ಯ ಏನಂದ್ರೆ, ಈ ಅಲ್ಫ್ರೆಡ್ ನೋಬೆಲ್ ಏನು ಕಂಡು ಹಿಡಿದಂಥ ಡೈನಾಮೈಟ್ ಇತ್ತಲ್ಲ, ಅದನ್ನು ಸಿವಿಲ್ ವಾರ್, ಈ ನಾಗರಿಕ ಯುದ್ಧಗಳಲ್ಲಿ ಬಳಸಕತ್ರು. ಇದನ್ನು ಬಳಸುವುದರಿಂದ ಸಾವಿರಾರು ಜನ ಸಾಯಕತ್ರು. ಆದ್ರೆ ಪೆಟೆಂಟ್ ಇವನ ಹತ್ರ ಇತ್ತಲ್ಲ, ದುಡ್ಡು ಭಾಳ ಬರ್ತಿತ್ತು ಇವನಿಗೆ. ಒಂದು ದಿವಸ ಏನಾಯ್ತು ಅಂದ್ರೆ, ಇವ್ರ ಅಣ್ಣ, ಇವರ ಸಹೋದರ ಇದ್ದ ಲುಡ್ವಿಗ್ ಅವನ ಹೆಸರು, ಅವ ತೀರ್ಕೊಂಡ. ಆದರೆ ಹೆಂಗೋ ಪೇಪರ್ನವರಿಗೆ ಸುಳ್ಳು ಸುದ್ದಿ ಹೋಗಿ ಏನಾಯ್ತು ಅಂದ್ರೆ, ಅಲ್ಫ್ರೆಡ್ ನೊಬೆಲ್ಲ ತೀರ್ಕೊಂಡನ ಅಂತ ಸುದ್ದಿ ಮುಟ್ಟಿತು. ಪೇಪರ್ನ್ಯಾಗ ಏನು ಹೆಡ್ಲೈನ್ ಬರೆದ್ರು ಅಂದ್ರೆ, merchant of death Alfred Nobel died ಅಂತ, ಮರ್ಚೆಂಟ್ ಆಫ್ ಡೆತ್ ಡೈಡ್ ಅಂತ ಬರೆದ್ರು. ಅಂದ್ರೆ ಇವನಿಗೆ ಇವ ಏನು ಡೈನಾಮೆಟ್ ಕಂಡು ಹಿಡಿದಿದ್ದಕ್ಕೆ ಬಹಳ ಜನ ಸತ್ತಿದ್ರಲ್ಲ, ಪೇಪರ್ನೊಳಗೆ ಹೆಡ್ಲೈನ್ ಏನು ಬಂತು ಅಂದ್ರೆ, ಸಾವಿನ ವ್ಯಾಪಾರಿ ಸತ್ತ. ಯಾರು ಜನರ ಸಾವನ್ನ ವ್ಯಾಪಾರ ಮಾಡಿಕೊಂಡು ಬದುಕಿದ್ನಲ್ಲ, ಸಾವಿನ ವ್ಯಾಪಾರಿ ಸತ್ತ ಅಂತ ಹೆಡ್ಲೈನ್ ಬಂತು. ಹೆಡ್ಲೈನ್ ಬಂದ ಮೇಲೆ ಪೇಪರ್ ನೋಡ್ದ ಅವನಿಗೆ ಅವನಿಗೆ ಆಶ್ಚರ್ಯ, ನಾನು ಜೀವಂತಿದ್ದಾಗನೇ ನನಗೆ ಸಾವಿನ ವ್ಯಾಪಾರಿ ಅಂತ ಜಗತ್ತು ಗುರುತಿಸ್ತಲ್ಲ. ಅಲ್ಫ್ರೆಡ್ಡನಿಗೆ ಬಹಳ ಇದು ಮನಸ್ಸಿಗೆ ನಾಟಿತು. ನನ್ನಿಂದ ಬಹಳ ತಪ್ಪು ಘಟಿಸ್ತು ಅಂದವ. ನಾನು ಕಂಡು ಹಿಡಿದಿದ್ದೆ ಅದಕ್ಕೋ ಇರ್ಬೋದು, ಆದ್ರೆ ಇದು ಬಹಳಷ್ಟು ಜನರ ಸಾವು ತಂತಲ್ಲ ಅಂತ ವಿವೇಕ ಮೂಡ್ತವನಿಗೆ. ಇನ್ನು ಹಿಂದೆ ಜೀವನದೊಳಗೆ ಏನು ತಪ್ಪು ಘಟಿಸ್ತು ಘಟಿಸ್ತು, ಇನ್ನು ಮುಂದೆ ನಾನು ತಪ್ಪು ಮಾಡಬಾರ್ದು ಅಂತ ನಿರ್ಣಯ ಮಾಡಿ ತನಗೇನು ಸಂಪತ್ತು ಬಂದಿತ್ತಲ್ಲ, ಆ ಸಂಪತ್ತೆಲ್ಲ ನೊಬೆಲ್ ಪೀಸ್ ಪ್ರೈಸ್ ಅಂತಿಟ್ಟವು. ತನ್ನ ಸಂಪತ್ತೆಲ್ಲ ಒಂದು ಕಡೆ ಸಂಗ್ರಹ ಮಾಡಿಟ್ಟು ಬಂದು ಇಂಟ್ರೆಸ್ಟ್ನೊಳಗೆ ಇವತ್ತು ನೊಬೆಲ್ ಪೀಸ್ ಪ್ರೈಸ್ ಕೊಡ್ತಾರೆ. ನಿಮಗೆಲ್ಲ ಗೊತ್ತೈತಿಲ್ಲ ನೊಬೆಲ್ ಪೀಸ್ ಪ್ರೈಸ್ ಇದನ್ನ ಯಾರು ಇಟ್ಟಿದ್ದು ಅಂದ್ರೆ ನೊಬೆ ಅಲ್ಫ್ರೆಡ್ ನೊಬೆಲ್ ಇಟ್ಟಿತ್ತು. ಆಶ್ಚರ್ಯ ಏನು ಅಂದ್ರೆ, ಆಶ್ಚರ್ಯ ಏನಾಯ್ತು ಅಂದ್ರೆ, ಹಿಂದ ಅವನ ಒಂದು ವಿವೇಕಶೀಲ ಪ್ರಜ್ಞೆಯ ಕೆಲಸ ಏನು ಮಾಡ್ತು ಅಂದ್ರೆ, ಇವತ್ತು ಮದರ್ ಥೆರಿಸಾ ಅಂತವರು, ದಲೈ ಲಾಮಾನಂಥವರು ಶಾಂತಿ ನೊಬೆಲ್ ಶಾಂತಿ ಪುರಸ್ಕಾರಗಳನ್ನು ಪಡೆದರು. ಯಾರಿಗೆ ಜಗತ್ತು ಒಂದು ಪ್ರಜ್ಞೆ ಒಮ್ಮೆ ಕೆಲಸ ಮಾಡ್ತು ಅಂದ್ರೆ, ಯಾವನಿಗೆ ಹಿಂದ ಸಾವಿನ ದೂತ ಅಂತ ಜಗತ್ತು ಕರೆದಿತ್ತಲ್ಲ, ಅವನಿಗೆ ಇವತ್ತು ಶಾಂತಿ ದೂತ ಅಂತ ಕರೀತಲ್ಲ. ಇದು ವಿವೇಕದಿಂದ ಸಾಧ್ಯ ಅಷ್ಟೆ. ಮನುಷ್ಯ ವಿವೇಕದಿಂದ ಇದನ್ನು ಅರಿತುಕೊಳ್ಳಬೇಕಾಗ್ತೈತೆ ಅಷ್ಟೆ.